ನಮ್ಮ ರಾಜ್ಯ ಸರ್ಕಾರ ಅಪ್ಪಣೆ ಮೇರೆಗೆ ನಮ್ಮ ಜಾತಿ ಗಣತಿ ಅಂತ ಒಂದು ಸಮೀಕ್ಷೆ ಮಾಡಿದೆ. ಏನು ಅಂದರೆ, ಜಾತಿ, ಯಾವ ಜಾತಿ ಎಷ್ಟೆಷ್ಟು ಸಂಖ್ಯೆ ಇದೆ ಅಂತೇಳ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಅದರಲ್ಲಿ ಒಂದು ಕಮಿಟಿ ಮಾಡಿದೆ. ಏನಂತೇಳಿ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಯಾವ ಜಾತಿ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಆ ಸಮೀಕ್ಷೆ ಮಾಡೋಕ್ಕೆ ಹೇಳಿದಾಗ, ನಮ್ಮ ಮುಳಬಾಗಿಲು ತಾಲೂಕು ಹೆಬ್ಬಣಿ ಗ್ರಾಮದಲ್ಲಿ ನಾಗಮೋಹನ್ ದಾಸ್ ಅಂತ ಹೇಳ್ಬಿಟ್ಟು ಆಲೇ ಅವರು ಜಡ್ಜು ರಿಟೈರ್ಮೆಂಟ್ ಆಗಿದ್ದಾರೆ. ಅವ್ರ ಕಮಿಟಿಯಲ್ಲಿ ಒಂದು ಅಧ್ಯಕ್ಷಸ್ಥಾನ ಕೊಟ್ಟಿದ್ರೆ, ಮತ್ತೆ ಅನೇಕ ಜನಗಳು ನಮ್ಮ ಜಾತಿ ಸೇರುತ್ತೆ, ನಮ್ಮ ಜಾತಿ ಸೇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಅವ್ರಿಗೆ ವರದಿ ಕೊಟ್ಟಾಗ ಅವ್ರಿಗೆ ಕನ್ಫ್ಯೂಷನ್ ಆಗಿ ಮತ್ತೆ ರಾಜ್ಯ ಸರ್ಕಾರಕ್ಕೆ ಒಂದು ಆದೇಶ ಕೊಟ್ಟು, ನಮ್ಗೆ ಯಾವ ಜಾತಿ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಇದು ಕೊಡಬೇಕು, ನಮ್ಮ ಸಮೀಕ್ಷೆ ಮಾಡಬೇಕು ಅಂತ ನಾಗಮೋಹನ್ ದಾಸ್ ಅವರು ಆದೇಶ ಕರ್ನಾಟಕ ಸರ್ಕಾರಕ್ಕೆ ಕಳಿಸಿದಾಗ, ಆಗ ಅವ್ರು ಹೇಳಿರೋದು ಪ್ರಕಾರ ಯಾವ ಜಾತಿ ಎಷ್ಟೆಷ್ಟಿದೆ ಅಂತ ಮನೆ ಮನೆಗೂ ಭೇಟಿ ನೀಡಿ ಯಾವ ಇದು ಎಷ್ಟಿದೆ, ಯಾವ ಜನಸಂಖ್ಯೆ ಎಷ್ಟಿದೆ ಅಂತ ವರದಿ ಮಾಡ್ಬೇಕಂತ ಹೇಳ್ಬಿಟ್ಟು ಆದೇಶ ಕೊಟ್ಟಿರೋದ್ರಿಂದ ನಾವು ಇವತ್ತು ನಮ್ಮ ಜನಾಂಗಕ್ಕೆ ಆದಿ ಕರ್ನಾಟಕ SC ಅಲ್ಲಿ ಆದಿ ಕರ್ನಾಟಕ ಅಂತಿದೆ. ಆ SC ಅಲ್ಲಿ ಬಂದ್ಬಿಟ್ಟು 101 ಜಾತಿ ಇದೆ. 101 ಜಾತಿಯಲ್ಲಿ ನಮ್ಮ ಜಾತಿ ಯಾವುದು ಅಂದರೆ, ನಾವು ಆದಿ ಕರ್ನಾಟಕದಲ್ಲಿ ನಮ್ಮದು ರೈಟ್ ಕಮ್ಯುನಿಟಿ. ರೈಟ್ ಕಮ್ಯುನಿಟಿಯಲ್ಲಿ ನಾವು ಹೊಲೆಯರು ಅಂತ ಎಂಟ್ರಿ ಮಾಡಬೇಕು. ಮನೆ ಮನೆಗೂ ಇವತ್ತು ಸ್ಕೂಲ್ ಟೀಚರ್ಸ್ ಬರ್ತಾರೆ. ಮನೆ ಮನೆಗೂ ಬಂದು ಅವ್ರು ಕೇಳಿದಾಗ ನಾವು ರೈಟ್ ಕಮ್ಯುನಿಟಿ ಅವರು, ನಾವು ಹೊಲೆಯರು ಅಂತ ಹೇಳ್ಬಿಟ್ಟು ತಾವೆಲ್ಲರೂ ಹೇಳಿ ಆ ಕಾಲಮಲ್ಲಿ ಕೊಡ್ತಾರೆ ಯಾವ ಇದು ಎಷ್ಟು ಅಂತ. ನಮ್ಮ ಜಾತಿಗೆ ಅನೇಕ ಕಾಲಮ್ಸ್ ಬರುತ್ತೆ. ಅದೆಲ್ಲ ನೀವು ನಿಂತು ಆ ಕಾಲಮ್ಸಲ್ಲಿ ನಾವು ಹೊಲೆಯರು ಅಂತ ಎಂಟ್ರಿ ಮಾಡಬೇಕು. ಮತ್ತು ನಮ್ಮ ಇವತ್ತು ನಾವು ಏನು ಮಾಡಿರ್ತೀರೋ ಅದು ನಮ್ಮ ಮಕ್ಕಳಿಗೆ ಹಿಂದೆ ಏನೇನಾಗುತ್ತೆ ಅನುಕೂಲಗಳು, ನಮ್ಮ ಸರ್ಕಾರದಿಂದ ಅನುಕೂಲಗಳು ಎಲ್ಲ ಸೌಲಭ್ಯಗಳು ಸಿಗುತ್ತೆ. ಮತ್ತು ನಮ್ಮ ಪರ್ಸೆಂಟೇಜ್ ಕಡಿಮೆ ಇದೆ ಇವಾಗ. ನಾವು ಎಷ್ಟು ಜನಸಂಖ್ಯೆ ನಾವು ಹೊಲೆಯರು ಅಂತ ತೋರಿಸ್ತೀರೋ ನಮ್ಮ ರಾಜ್ಯದಲ್ಲಿ, ನಮ್ಗೆ ಅಷ್ಟು ಪರ್ಸೆಂಟೇಜ್ ಎಲ್ಲ ಜಾಸ್ತಿ ಆಗುತ್ತೆ. ನಮ್ಮ ಮಕ್ಕಳಿಗೆ ಒಂದು ಉದ್ಯೋಗದ ಅವಕಾಶಗಳು ಎಲ್ಲ ಸಿಗುತ್ತೆ ಅಂತೇಳಿ ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
ಜೈ ಹೊಲೆಯ.
ಜೈ ಹೊಲೆಯ.
ಅಂದ್ರೆ ಅನ್ನಲ್ಲ.
ಜೈ ಹೊಲೆಯ. ಜೈ ಜೈ ಹೊಲೆಯ.
ಜೈ ಜೈ ಹೊಲೆಯ.